ಸರ್, ಸೀಲಿಂಗ್ ಸೆಂಟ್ರಿಂಗ್ ಹಾಕ್ಬೇಕಾರ ಸೆಂಟ್ರಿಂಗ್ ಸರಿಯಾಗಿ ಹೊಡೆದಿರಲಿಲ್ಲ ಸರ್. ಒಂದು ಸಲ ವೇಟ್ ಬಿದ್ದು ವೇಟ್ ಬಿದ್ದು ಕೆಳಗಡೆ
ಮೋಲ್ಡ್ ಮೋಲ್ಡ್ ಇದು ಸೆಂಟ್ರಿಂಗ್ ಹಾಕ್ತಿದ್ರಾ?
ಹಾಂ, Concrete ceiling concrete R C C sir, R C C ಹಾಕ್ಬೇಕಾರ ಕೆಳಗಡೆ ಸೆಂಟ್ರಿಂಗು ಸೈಡ್ ಹಾಕಿ ಬಿದ್ದಿರೋದು ಸರ್.
ಎಷ್ಟು ಜನ ಕೆಲಸ ಮಾಡ್ತಿದ್ರಿ?
ಸರ್, ಅಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಮಾಡ್ತಿದ್ರು ಸರ್ ಕೆಲಸ ಮೇಲ್ಗಡೆ.
ಎಷ್ಟು ಜನ ಒಳ ಕೆಳಗಡೆ ಸಿಕ್ ಸಿಲುಕೊಂಡಿದ್ರು?
ಸರ್, ಕೆಳಗಡೆ ಒಂದು ಇಬ್ಬರು ಇಬ್ಬರೇ ಕೆಳಗಡೆ ಅಂತೂ ಯಾರು ಇದ್ದಿಲ್ಲ ಸರ್, ಎಲ್ಲರೂ ಮೇಲ್ಗಡೆನೇ ಇದ್ದರು.
ಎಲ್ಲ ಮೆ ಕುಸಿದಿರೋದ್ರಿಂದಾಗಿ.
ಹಾಂ ಹಾಂ ಸರ್, ಕುಸ್ತಿರೋದಾಗಿ ಹೊಸ್ ಜನ ಅಡಿಯಾಗ್ಯಾರ, ಹೊಸ್ ಜನ ಮೇಲೆ ಇದ್ದಾರೆ
ಹಾಂ ಹಾಂ ಎಷ್ಟು ಜನ ಈಗ ಡೆತ್ ಆಗಿದ್ದಾರೆ? ಎಷ್ಟು ಜನಕ್ಕೆ ಏಟಾಗಿದೆ?
ಸರ್. ಅದು ಗೊತ್ತಿಲ್ಲ ಸರ್, ಅದು ಏಟ ಏಟು ಸುಮಾರು ಒಂದು ಒಂದು ಹತ್ತು ಹದಿನೈದು ಜನಕ್ಕೆ ಆಯ್ತು ಶಿವ.
ಏಟ್ ಎಷ್ಟು ಜನಕ್ಕಾಗಿದೆ? ನಿಮ್ಮ ಹೆಸರು?
ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಇಲಾಖೆಯಿಂದ ಏನು ಹಣ ಪಾವತಿ ಆಗಬೇಕು ಅದನ್ನು ಒದಗಿಸ್ಕೊಡೋಂಥ ಕೆಲಸ ಮಾಡ್ತೀವಿ. ಹೆಚ್ಚಿನ ಪರಿಹಾರ ಸಂಸ್ಥೆಯವ್ರ ಜೊತೆ ಮಾತನಾಡಿ ಹೆಚ್ಚಿನ ಒಂದು ವ್ಯವಸ್ಥೆಯನ್ನು ಮಾಡುವಂಥ ಕೆಲಸ ಮಾಡ್ತೇವೆ.
ಸರ್, ಕೆಲವು ಕಾರ್ಮಿಕರು ಇಲ್ಲೇ ಇದ್ದರು ಸರ್, ಬಟ್ ಅವ್ರು ಎಲ್ಲವರು ಏನು ಅನ್ನೋದು ಸ್ವತಃ ಇಲ್ಲಿ ಇದ್ದವ್ರಿಗೆ ಗೊತ್ತಿರಲಿಲ್ಲ. ಅಂದರೆ ಕಾರ್ಮಿಕರೆಲ್ಲ ಇದ್ದಾಗ ಒಂದಷ್ಟು ಮಾಹಿತಿಯನ್ನು ಇಂಥ ಕಡೆ ಬೇರೆ ಕಡೆ ಆದಾಗಲಾದರೂ ಹೆಚ್ಚು.
ಏನಾಗಿದೆ, ಬೆಂಗಳೂರಂಥ ಮಹಾನಗರ ಪ್ರದೇಶದಲ್ಲಿ ಬೇರೆ ಬೇರೆ ಕಡೆಯಿಂದ ಎಲ್ಲ ಕಡೆ ಕಾರ್ಮಿಕರು ಬಂದಿರ್ತಾರೆ. ಒಂದೊಂದು ದಿನ ಒಂದೊಂದು ವಾರಕ್ಕೆ ಒಬ್ಬೊಬ್ಬರು ಖಾಲಿ ಆಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಕೂಡ ಗಮನ ಹರಿಸ್ಬೇಕಾಗ್ತದೆ. ತಾವು ಏನು ವಿಚಾರವನ್ನು ತಿಳಿಸಿದ್ದೀರಿ, ದಾಖಲಾತಿಗಳನ್ನು ಮೇಂಟೈನ್ ಮಾಡಬೇಕಾಗಿರ್ತಕ್ಕಂಥದ್ದು ಸಂಬಂಧಪಟ್ಟಂಥ ಇಲ್ಲಿ ಯಾರು ಕನ್ಸ್ಟ್ರಕ್ಷನ್ ಕಂಪ್ನಿ ಯಾರು ಕಾಂಟ್ರಾಕ್ಟ್ ತೊಗೊಂಡಿರ್ತಾರೆ ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ. ಅದ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಕಾರ್ಮಿಕ ಇಲಾಖೆಗೆ ತಿಳಿಸಿ ಕಟ್ಟುನಿಟ್ಟಿನ ಕ್ರಮ ಎಲ್ಲ ಕಡೆ ತೆಗೆದುಕೊಳ್ಳಲಿಕ್ಕೆ, ಮಾಹಿತಿ ಸಂಗ್ರಹಣೆ ಮಾಡಲಿಕ್ಕೆ ಸೂಚನೆಯನ್ನು ನಾವು ಜಿಲ್ಲಾಡಳಿತಕ್ಕೆ ಕೊಡ್ತೇವೆ.